Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 ಪ್ರಿಪ್ರೇಷನ್ಗಾಗಿ current affairs ಮೇಲೆ ಕೆಲವು MCQ discussion ಮಾಡ್ತಾ ಇದ್ದೀವಿ. ಸೊ ಈ ಒಂದು ವಿಡಿಯೋನ ನೋಡೋದ್ರಿಂದ ನೀವು ಹೆಚ್ಚಾಗಿ ಒಂದು ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವೈರ್ಮೆಂಟ್ ಆಗಿರ್ಬೋದು, ICT ಇಂದ ಬರುವ ಕೆಲವು ಪ್ರಶ್ನೆಗಳನ್ನ ನೀವು ಕವರ್ ಮಾಡ್ಕೊಳ್ಬೋದು. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಕೆಲವೊಂದು ಯೂನಿಟ್ಗಳ ಮೇಲೆ ಕರೆಂಟ್ ಅಫೇರ್ಸ್ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಸೊ ನೀವು ಸರಿಯಾಗಿ ಪ್ರಿಪ್ರೇಷನ್ನ ಮಾಡಬೇಕಾಗುತ್ತೆ. ಸೊ ಅದೇ ರೀತಿ ಕರೆಂಟ್ ಅಫೇರ್ಸ್ ಮೇಲೆ ನಾವು ಕೆಲವು ವಿಡಿಯೋಗಳನ್ನ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಮತ್ತು ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಸೊ ಅದೇ ರೀತಿ Karnataka SET 2024ಗಾಗಿ ಪೇಪರ್ 1 ಪ್ರಿಪ್ರೇಷನ್ಗಾಗಿ ನಾವು ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಒಂದು ಸ್ಮಾಲ್ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಲೈವ್ ಲೆಕ್ಚರ್ಸ್ ಸಿಗ್ತಾ ಇವೆ, ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳಿವೆ, ಮಾಕ್ ಟೆಸ್ಟ್ಗಳಿವೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳಿವೆ ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ಅಪ್ಲೋಡ್ ಮಾಡಲಾಗಿದೆ. ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಬಯಸಿದರೆ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಬೇಕು. ಮತ್ತು ಇಲ್ಲಿ ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ರೆ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಲ್ಲಿ ಲಭ್ಯವಾಗ್ತಾ ಇದೆ. ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದಲ್ಲಿ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ನೀವು ಸೇರ್ಕೊಳ್ಬೋದು. So let us move to the questions. Here the first question is, which day is observed as International Literacy Day every year? ಇಲ್ಲಿ ಪ್ರಶ್ನೆ ಏನಿದೆ ಅಂತಂದ್ರೆ, ಪ್ರತಿ ವರ್ಷ ಯಾವ ದಿನದಂದು ನಾವು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನ ಆಚರಿಸ್ತೀವಿ? ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ. Option A 6 September, option B 7 September, option C 8 September, option D 9 September. So ಇಲ್ಲಿನ ಆಪ್ಷನ್ಸ್ಗಳನ್ನು ನೋಡಿದಾಗ ಈ ಆಪ್ಷನ್ ಎ, ಬಿ ಮತ್ತು ಡಿ ಆಪ್ಷನ್ ಸರಿಯಾಗಿಲ್ಲ. ಸೊ ಏಕೆಂತಂದ್ರೆ ಇಂಟರ್ನ್ಯಾಷನಲ್ ಲಿಟ್ರಸಿ ಡೇ ಅನ್ನ, ಅಂತಾರಾಷ್ಟ್ರೀಯ ರಾಷ್ಟ್ರೀಯ ದಿನವನ್ನ, ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ನಾವು 8 ಸೆಪ್ಟೆಂಬರ್ನಂದು ಆಚರಿಸ್ತೀವಿ. ಸೊ ಈ ಸೆಪ್ಟೆಂಬರ್ ಅಂದಾಗ ಇನ್ನೊಂದು ನೆನಪಿನಲ್ಲಿರಬೇಕು, ಈ 5 ಸೆಪ್ಟೆಂಬರನ್ನು ನಾವು ಯಾವಾಗಲೂ ಟೀಚರ್ಸ್ ಡೇ ಅಂತ ಆಚರಿಸ್ತೀವಿ. ಸೊ ಅದ್ರ ಜೊತೆಗೆ 8 ಸೆಪ್ಟೆಂಬರನ್ನು ಇಂಟರ್ನ್ಯಾಷನಲ್ ಲಿಟ್ರಸಿ ಡೇ ಅಂತ ಆಚರಿಸ್ತೀವಿ. So International Literacy Day has been observed globally on September 8 since 1967. So ಈ 1967ರಿಂದ ಪ್ರತಿ ವರ್ಷನೂ ನಾವು 8ನೇ ಸೆಪ್ಟೆಂಬರ್ನಂದು ಇಂಟರ್ನ್ಯಾಷನಲ್ ಲಿಟ್ರಸಿ ಡೇನ ಆಚರಿಸ್ತಾ ಬರ್ತಾ ಇದ್ದೀವಿ. The day highlights the importance of literacy in building a just, peaceful and sustainable society. So ಇದೊಂದು ಸಮಾಜದಲ್ಲಿ ಈ ಸಾಕ್ಷರತೆಯ ಮಹತ್ವವನ್ನು ತಿಳಿಸಿ ಹೇಳ್ತಾ ಇದೆ. It serves as a reminder to policy makers, practitioners and the public about literacy's role in personal and societal development. So ಯಾವುದೇ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಬೆಳವಣಿಗೆ ಆಗಿರ್ಬೋದು ಅಥವಾ ಸಾಮಾಜಿಕ ಬೆಳವಣಿಗೆ ಆಗಿರ್ಬೋದು, ಎರಡರಲ್ಲೂ ಕೂಡ ಸಾಕ್ಷರತೆಯ ಮಹತ್ವವನ್ನು ತಿಳಿಸಿ ಹೇಳ್ತಾ ಇದೆ. So the next question is, All India Institute of Medical Science inaugurated a tobacco cessation clinic in which city? So All India Institute of Medical Science, AIIMS ಅಂತ ಕರಿತೀವಿ. ಇದು ಯಾವ ನಗರದಲ್ಲಿ ತಂಬಾಕು ನಿಲ್ಲಿಸುವ ಚಿಕಿತ್ಸಾಲಯ TCC ಅನ್ನ ಉದ್ಘಾಟಿಸಿತು? ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ನಿಮಗೆ ಕೊಡಲಾಗಿದೆ. Option A Chennai, Option B Hyderabad, option C Bhopal, option D New Delhi. So ಇಲ್ಲಿ ಸರಿಯಾದ ಉತ್ತರವನ್ನು ನಾವು ನೋಡಿದ್ರೆ ಇಲ್ಲಿ ಆಪ್ಷನ್ ಡಿ ಸರಿ ಆಗ್ತಾ ಇದೆ, ನವದೆಹಲಿ. ಏಕೆಂದರೆ TCC ಅನ್ನ ನವದೆಹಲಿಯಲ್ಲಿ ಪ್ರಾರಂಭಿಸಲಾಯಿತು. So the All India Institute of Medical Science AIIMS inaugurated tobacco cessation clinic in New Delhi on September 10, 2024. So ಇದು ಒಂದು ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಆಗಿದೆ, ಪೀಪಲ್ ಅಂಡ್ ಡೆವಲಪ್ಮೆಂಟ್ ಎನ್ವೈರ್ಮೆಂಟ್ಗೆ ಸಂಬಂಧಪಟ್ಟಂತೆ. ಸೊ ಇದನ್ನು ನಾವು ನೆನಪು ಮಾಡಬೇಕು. The clinic is collaboration between National Drug Dependence Treatment Centre and the Institutes of Department Pulmonary of Critical and Sleep Medicine. So ಇದು ಯಾವ ಒಂದು ಇನ್ಸ್ಟಿಟ್ಯೂಷನ್ ಜೊತೆಗೆ ಕೊಲ್ಯಾಬ್ರೇಷನ್ ಅನ್ನು ಹೊಂದಿದೆ ಅಂತಂದ್ರೆ National Drug Dependence Treatment Centre ಮತ್ತು Institute of Departments Pulmonary Critical and Sleep Medicine. So the clinic's goal is to help people who are struggling with tobacco addiction. So ಯಾರೆಲ್ಲ ಈ ಒಂದು ತಂಬಾಕಿನ ಒಂದು ಇದಕ್ಕೆ ತಂಬಾಕನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ, ಇದನ್ನ ತ್ಯಜಿಸುವಂತೆ ಮಾಡುವುದು ಇದರ ಮುಖ್ಯ ಉದ್ದೇಶ ಆಗಿದೆ. The next question is, what is the theme of World Heritage Day 2024? Option A, discover and experience diversity. Option B, heritage changes. Option C, complex past diverse futures. Option D, heritage and climate. So ಇಲ್ಲಿ ಏನಿದೆ ಅಂತಂದ್ರೆ ವಿಶ್ವ ಪರಂಪರೆಯ ದಿನ 2024. ಪ್ರತಿ ವರ್ಷನೂ ನಾವು ಈ ವರ್ಲ್ಡ್ ಹೆರಿಟೇಜ್ ಡೇ ಅನ್ನು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈ ವರ್ಷ 2024 ವರ್ಲ್ಡ್ ಹೆರಿಟೇಜ್ ಡೇನ ಥೀಮ್ ಏನಾಗಿತ್ತು? ಆಪ್ಷನ್ ಎ, ವೈವಿಧ್ಯತೆಯನ್ನು ಅನ್ವೇಷಿಸಿ ಅನುಭವಿಸುವುದು. ಆಪ್ಷನ್ ಬಿ, ಪರಂಪರೆಯ ಬದಲಾವಣೆಗಳು. ಆಪ್ಷನ್ ಸಿ, ಸಂಕೀರ್ಣ ಭೂತಕಾಲಗಳು ವೈವಿಧ್ಯಮಯ ಭವಿಷ್ಯಗಳು. ಆಪ್ಷನ್ ಡಿ, ಪರಂಪರೆ ಮತ್ತು ಹವಾಮಾನ. So here the right answer is option A, ವಿಶ್ವ ಪರಂಪರೆಯ ದಿನ 2024. ಇದರ ಥೀಮ್ ಏನಾಗಿತ್ತಂತಂದ್ರೆ ವೈವಿಧ್ಯತೆಯನ್ನು ಅನ್ವೇಷಿಸಿ ಮತ್ತೆ ಅನುಭವಿಸಿ, discover and experience diversity. So April 18 marks World Heritage Day, honouring cultural sites globally. So ಇದನ್ನ ನೆನಪಿಡಬೇಕು, ಯಾವಾಗಲೂ ನಾವು ಏಪ್ರಿಲ್ 18ರಂದು ಪ್ರತಿ ವರ್ಷ ವರ್ಲ್ಡ್ ಹೆರಿಟೇಜ್ ಡೇ ವಿಶ್ವ ಪರಂಪರೆ ದಿನವನ್ನ ಆಚರಿಸ್ತಾ ಇದ್ದೀವಿ. It is also International Day for Monuments and Sites, stressing heritage preservation. So ಇದರ ಒಂದು ಮುಖ್ಯ ಉದ್ದೇಶ ಓಲ್ಡ್ ಮಾನ್ಯುಮೆಂಟ್ಸ್ ಆಗಿರ್ಬೋದು, ಓಲ್ಡ್ ಸೈಟ್ಸ್ ಆಗಿರ್ಬೋದು, ಇವುಗಳನ್ನ ರಕ್ಷಿಸುವುದು. So it is recognised by UNESCO. So ಇದು ಯುನೆಸ್ಕೋನಿಂದ ರೆಕಗ್ನೇಷನ್ ಅನ್ನು ಕೂಡ ಪಡೆದಿದೆ. In 2024 the theme is discover and experience diversity. So ಇದು 2024ನ ಒಂದು ಥೀಮ್ ಆಗಿತ್ತು. The next question is Global Report on Food Crisis GRFC 2024 is produced annually by which organization? ಆಹಾರ ಬಿಕ್ಕಟ್ಟುಗಳ ಕುರಿತ ಜಾಗತಿಕ ವರದಿ. ಸೊ ಇದು ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಇದನ್ನು ವಾರ್ಷಿಕವಾಗಿ ಯಾವ ಸಂಸ್ಥೆಯಿಂದ ತಯಾರಿಸಲಾಗುತ್ತೆ, ಅಂದ್ರೆ ಬಿಡುಗಡೆ ಮಾಡಲಾಗುತ್ತೆ? Option A, Food Security Information Network FSIN. Option B, World Health Organization WHO. Option C, International Labour Organization ILO. Option D, Food and Agriculture Organization FAO. So ಈ ಒಂದು Global Report on Food Crisis, so ಇದನ್ನ ಪ್ರತಿ ವರ್ಷ Food Security Information Network FSIN ಅವರು ರಿಲೀಸ್ ಮಾಡ್ತಾ ಇದ್ದಾರೆ. So option A is the right answer. So ಇದಕ್ಕೆ ಕನ್ನಡದಲ್ಲಿ ಆಹಾರ ಭದ್ರತಾ ಮಾಹಿತಿ ಜಾಲ ಅಂತ ಕರಿತೀವಿ. So the 2024 Global Report on Food Crisis, it is revealed alarming statistics with nearly 282 million people are experiencing food insecurity in 59 countries in the year 2023. So ಇದನ್ನು ನೆನಪಿಡಬೇಕು. ಅದೇ ರೀತಿ FSIN full form ಅನ್ನು ಕೂಡ ಕೇಳ್ತಾರೆ ಕೆಲವೊಂದ್ಸಾರಿ, Food Security Information Network. The next question is, the Ghatigaon Wildlife Sanctuary is located in which state? So Ghatigaon ಎಂಬ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Option A Jharkhand, option B Bihar, option C Maharashtra, option D Madhya Pradesh. So ಈ ಒಂದು ಘಟಿಗಾಂವ್ ವನ್ಯಜೀವಿ ಅಭಯಾರಣ್ಯ ಇದು ಮಧ್ಯಪ್ರದೇಶದಲ್ಲಿದೆ. So option D Madhya Pradesh is the right answer. So the Ghatigaon Wildlife Sanctuary, it is located near Gwalior in Madhya Pradesh. It covers an area of 511 square kilometer. So ಈ ಒಂದು ಘಟಿಗಾಂವ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಏನಿದೆ ಇದು ಗ್ವಾಲಿಯರ್ನಲ್ಲಿ ಮಧ್ಯಪ್ರದೇಶದಲ್ಲಿ ಬರ್ತಾ ಇದೆ. ಸೊ ಇದು ಸುಮಾರು 511 ಸ್ಕ್ವೇರ್ ಕಿಲೋಮೀಟರ್ನ ಇದೆ. So the sanctuary is also has the Great Indian Bustard Sanctuary. So it houses many varieties of flora such as khair, morjan, palash, seja, so etc. The sanctuary is also home to the black duck, cheetah, monkey, wolf, blue bull, wild boar, fox, etc. So this some information you must remember about Ghatigaon Wildlife Sanctuary. The next question is, the Rani Jhansi Marine National Park is located in which state or union territory? So Rani Jhansi Sagara ರಾಷ್ಟ್ರೀಯ ಉದ್ಯಾನ ಇದು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಬರ್ತಾ ಇದೆ? Option A Puducherry, option B Uttar Pradesh, option C Lakshadweep, option D Andaman and Nicobar Island. Yes, here the right answer for this question is option D, Rani Jhansi Marine National Park. It is in Andaman and Nicobar. ಇದು ಅಂಡಮಾನ್ ಮತ್ತೆ ನಿಕೋಬಾರ್ ದ್ವೀಪದಲ್ಲಿದೆ. So the Rani Jhansi Marine National Park, it is located in Andaman Nicobar Island in the Bay of Bengal, and it covers an area of 256.14 square kilometers. So it was founded in 1996.
The next question is, which of the following work has bio indicator of environmental pollution? So ಈ ಕೆಳಗಿನವುಗಳಲ್ಲಿ ಯಾವುದು ಪರಿಸರ ಮಾಲಿನ್ಯದ ಜೈವಿಕ ಸೂಚಕವಾಗಿ ಕಾರ್ಯನಿರ್ವಹಿಸ್ತಾ ಇದೆ? Option A diatoms, option B coral reefs, option C fishes, option D lichens. Is here the right answer is option C D lichens is the right answer. ಇದಕ್ಕೆ ಕನ್ನಡದಲ್ಲಿ ಕಲ್ಲು ಹೂವುಗಳು ಅಂತ ಹೇಳ್ತೀವಿ. So lichens are very sensitive to air pollution and water pollution. Areas with healthy lichen populations are lower in air pollution and water pollution. So ಇದನ್ನ ನೆನಪಿಡಬೇಕು. ಈ ಒಂದು ಲಿಚನ್ ಪಾಪ್ಯುಲೇಷನ್ ಜಾಸ್ತಿ ಇದ್ರೆ ಅಲ್ಲಿ ಏರ್ ಪೊಲ್ಯೂಷನ್ ಮತ್ತೆ ವಾಟರ್ ಪೊಲ್ಯೂಷನ್ ಕಡಿಮೆ ಪ್ರಮಾಣದಲ್ಲಿರುತ್ತೆ. So lichens can thus be used as reliable biological indicator of pollution. The next question is, which of the following was India's first biosphere reserve? ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಮೊದಲ ಜೀವಗೋಳ ಮೀಸಲು ಪ್ರದೇಶವಾಗಿತ್ತು? ಬಯೋಸ್ಪಿಯರ್ ರಿಸರ್ವ್ ಅಂತ ಕರಿತೀವಿ. So the first biosphere reserve is option A Sundarban, option B Nanda Devi, option C Nilgiri, option D Pachmarhi. So here the right answer for this question is option C Nilgiri is the right answer. So Nilgiri Biosphere Reserve, it is located in Tamil Nadu, Kerala and Karnataka. It was the first biosphere reserve established in 1986. So ಇದು ತಮಿಳುನಾಡು, ಕೇರಳ ಮತ್ತು ಕರ್ನಾಟಕದ ಭಾಗದಲ್ಲಿ ಬರ್ತಾ ಇದೆ. ಸೊ ಇದನ್ನು 1986ರಲ್ಲಿ ಕಂಡುಹಿಡಿಯಲಾಯಿತು. ಸೊ ಇದು ಫಸ್ಟ್ ಬಯೋಸ್ಪಿಯರ್ ರಿಸರ್ವ್ ಆಗಿದೆ. Match the following: Ravishankar, Ravi Varma, Allah Rakha, Ali Akbar Khan. So painter, tabla, sarod, sitar. Yes, here the right answer is option D is the correct answer. Ravi Shankar, sitar, then Ravi Varma, painter, Allah Rakha, tabla, Ali Akbar Khan, sarod. So option D is the right answer. So Ravi Shankar is known for sitar. He was an Indian musician and composer of Hindustani classical music. So Ravishankar ಇವರು ಸಿತಾರ್ಗೆ ಸಂಬಂಧಪಟ್ಟಿದ್ದಾರೆ. ಸೊ ಇವರೊಬ್ಬರು ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕ್ ಮೇಸ್ಟರ್ ಆಗಿದ್ರು. Raja Ravi Varma was a celebrated Indian Malayali painter and artist. Then Allah Rakha was Indian tabla player. Ali Akbar Khan was an Indian Hindustani classical musician of the Maihar Gharana. The next question is, famous cartoonist R.K. Lakshman made a cartoon named Gattu for which company? ಪ್ರಸಿದ್ಧ ವ್ಯಂಗ್ಯ ಚಿತ್ರಕಾರ ಆರ್.ಕೆ. ಲಕ್ಷ್ಮಣ್ ಅವರು ಯಾವ ಕಂಪನಿಗಾಗಿ ಗಟ್ಟು ಎಂಬ ವ್ಯಂಗ್ಯ ಚಿತ್ರವನ್ನು ತಯಾರಿಸಿದರು? Option A Amul, option B Nirma, option C Onida, option D Asian Paints. Yes, here the right answer for this question is option D Asian Paints, Asian ಬಣ್ಣಗಳು.
The next question is, what is the rank of India in World Happiness Index 2023? ವಿಶ್ವ ಸಂತೋಷ ಸೂಚ್ಯಂಕ 2023ರಲ್ಲಿ ಭಾರತದ ಸ್ಥಾನವೇನು? Option A 126, option B 121, option C 118, option D 108. Yes, here the right answer is option A 126. So India has been ranked 126th among 146 countries in the latest World Happiness Index 2023. So the decline in happiness level is attributed to the country's growing mental health crisis and also because of COVID-19 pandemic. So Bharat 2023ರಲ್ಲಿ ಭಾರತದ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ನಲ್ಲಿ ಭಾರತದ ಸ್ಥಾನ 126 out of 146 countries. So ಇವೊಂದು ಸ್ವಲ್ಪ ಮೆಂಟಲ್ ಹೆಲ್ತ್ ಕ್ರೈಸಿಸ್ನಿಂದಾಗಿ ಮತ್ತು ಕೋವಿಡ್-19ನಿಂದಾಗಿ ಈ ಒಂದು ರ್ಯಾಂಕ್ ಕಡಿಮೆ ಆಗಿದೆ. The next question is, which institution released the Renewable Energy Tracker 2023 report? ಯಾವ ಸಂಸ್ಥೆಯು ನವೀಕರಿಸಬಹುದಾದ ಇಂಧನ tracker Renewable Energy Tracker 2023 ವರದಿಯನ್ನು ಬಿಡುಗಡೆ ಮಾಡಿತ್ತು? So very important question from people and environment. Option A CAN International, option B Amnesty International, option C UNFCCC, option D UNEP. Yes, here the right answer for this question is CAN International. So Renewable Energy Tracker 2023, it was released by Platform Action for Renewable Energy Climate Action Network, CAN International. The next question is, in January 2022, which country took over the G7 presidency? January 2022ರಲ್ಲಿ ಯಾವ ದೇಶವು G7 ಅಧ್ಯಕ್ಷತೆಯನ್ನು ವಹಿಸಿಕೊಂಡಿತು? Option A Netherland, option B Germany, option C France, option D India. Yes, here the right answer is option B, Germany is the correct answer. So on 1st January, Germany takes over the G7 presidency. The 2022 G7 summit is due to take place from 26 to 28 June 2022 in Bavarian Alps. So in G7 it is group of 7. It consists 7 nations: US, Canada, Japan, France, UK, Italy and Germany. So ಈ ಒಂದು G7 ನಲ್ಲಿ 7 ದೇಶಗಳಿವೆ. ಅದು US, Canada, Japan, France, UK, Italy ಮತ್ತು Germany. The next question is, who has been appointed the new vice chairman of Niti Aayog in 2022? So 2022ರಲ್ಲಿ ನೀತಿ ಆಯೋಗದ ಹೊಸ ಉಪಾಧ್ಯಕ್ಷರನ್ನಾಗಿ ಯಾರನ್ನ ನೇಮಿಸಲಾಯಿತು? Option A Suman Bery, option B Pomila Jaspa, option C Manoj Soni, option D Vikram Singh Mehta. Yes, the right answer is option A Suman Bery is the right answer.
So the Niti Aayog serves as the apex public policy think tank of Government of India. So in 2022, Suman Bery has appointed as Vice Chairman of Niti Aayog. The next question is, which institution ranked number 1 globally for networking in LinkedIn's Global MBA Ranking 2024? So LinkedIn ನ Global MBA Ranking 2024 ನಲ್ಲಿ ನೆಟ್ವರ್ಕಿಂಗ್ ಆಗಿ ಜಾಗತಿಕವಾಗಿ ನಂಬರ್ 1 ಸ್ಥಾನವನ್ನ ಪಡೆದ ಸಂಸ್ಥೆ ಯಾವುದು? So important question from ICT. Option A, Indian School of Business. Option B, IIM Bangalore. Option C, IIM Ahmedabad. Option D, Indian Institute of Foreign Trade. Yes, the right answer is option D, Indian Institute of Foreign Trade. Indian Institute of Foreign Trade ಸರಿಯಾಗಿದೆ. So the Gujarat government law, yes, the right answer is option D. So the next question is, which Indian state launched the School on Wheels initiative to provide education to students in relief camps? ಪರಿಹಾರ ಶಿಬಿರಗಳಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಒದಗಿಸಲು ಸ್ಕೂಲ್ ಇನ್ ವೀಲ್ಸ್ ಉಪಕ್ರಮವನ್ನು ಭಾರತದ ಯಾವ ರಾಜ್ಯ ಪ್ರಾರಂಭಿಸಿತು? Option A Assam, option B Bihar, option C Manipur, option D Nagaland. The right answer is option C Manipur is the right answer. So Manipur's government launched School on Wheels program to address the educational needs of students in relief camps due to ethnic strife and natural disaster. So ಯಾವ ಒಂದು ಕೆಲವು ಪ್ರದೇಶಗಳಲ್ಲಿ ನ್ಯಾಚುರಲ್ ಡಿಸಾಸ್ಟರ್ಗಳಿಂದಾಗಿ ಸೊ ತುಂಬಾ ಜನ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೆ. ಅಂತಹ ಪ್ರದೇಶಗಳಲ್ಲಿ ಶಿಕ್ಷಣವನ್ನ ನೀಡಲು ಸ್ಕೂಲ್ ಆನ್ ವೀಲ್ಸ್ ಪ್ರೋಗ್ರಾಮ್ ಅನ್ನ ಈ ಮಣಿಪುರ್ ಗವರ್ಮೆಂಟ್ ಜಾರಿಗೆ ತಂದಿದೆ. So this is about our today's session, and if you want to join our Karnataka SET 2024 paper 1 course, you can download Global Online app from the Play Store. In this app, you will get live classes, theory lectures, mock tests, previous year questions, and also model question papers. The fees is only 2000 rupees. So if you have any doubts, you can contact this given number in WhatsApp. So once you download the Global Online app, you can click on store, type Karnataka SET 2024 paper 1, you will get the entire course. Yes, you can join our Telegram group, the Global Online Kannada. I wish all the best to all. Thank you.